ಇದರಲ್ಲೆಲ್ಲ ಒಂದಷ್ಟು ಏನೇನೋ ಆಪ್ಷನ್ಸ್ಗಳೆಲ್ಲ ಇದ್ದಾವೆ
ಒಳಗೆ ಹಿಂಗಿದೆ, ಚೆನ್ನಾಗಿದೆ. ಸೇಮ್ ಇದಕ್ಕೂ ಹಂಗಿದೆ, ನಂದು ಹಂಗೆ.
ನೋಡಿ, ಈ ಥರ ಇದೆ. ಕೈಯಲ್ಲಿ ಬಳ್ಕೊಳೋದಷ್ಟೇ. ಅಜ್ವೈನ್ ಸೊಪ್ಪು ಬರುತ್ತಲ್ಲ, ಆ ಸೊಪ್ಪಲ್ಲಿ ಬಜ್ಜಿ ಮಾಡ್ತಿದ್ದೀನಿ ನೋಡಿ, ತೋರಿಸ್ತೀನಿ ತಡೀರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಸ್ವಲ್ಪ ಎದ್ದು ಸ್ನಾನ ಗೀನ ಎಲ್ಲ ಮಾಡಿ ತಿಂಡಿ ಎಲ್ಲ ಮಾಡೋದು ಸ್ವಲ್ಪ ಲೇಟೇ ಆಯಿತು. ಏನಾದರೂ ತಿಂಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆಮ್ಲೆಟನ್ನು ಮಾಡ್ತಿದ್ದೀನಿ.
ಮಮ್ಮಿ, ಇವತ್ತು ಯಾರು ಬರ್ತಾರೆ?
ಇವತ್ತು ಆಳ್ನ ವಿದ್ಯಾ ಆಂಟಿ ಬರುತ್ತೆ.
ಅಲ್ಲ, ಮತ್ತೆ
ಇವಾಗ ಇಲ್ಲಿ ತುಪ್ಪ ಮಾಡ್ಕೊತವನಿ. ಆ್ಯಕ್ಚುಲಿ ಎರಡು ಥರ ತುಪ್ಪ ಮಾಡ್ತೀನಿ ನಾನು. ಒಂದು ಏನೂ ಹಾಕಲ್ಲ, ಜಸ್ಟು ಬೆಣ್ಣೆ ಅಷ್ಟೇ ಕರಗಿಸ್ಕೊಳ್ಳೋದು. ಇನ್ನೊಂದು ಬಂದು ಒಂದಷ್ಟು ಮಸಾಲೆಗಳೆಲ್ಲ ಹಾಕ್ತೀನಿ. ಅದನ್ನ ಊರ ಕಡೆ ಮಾಡ್ತಾರೆ, ನಮ್ಮೂರ ಕಡೆ. ಸೊ ಯಾವ ರೀತಿ ಅಂತ ತೋರಿಸ್ತೀನಿ. ಬೆಣ್ಣೆ ನೋಡಿ, ಇದು ಯೂಸ್ ಮಾಡೋದು ನಾನು. ಕರ್ಕ್ಲ್ಯಾಂಡ್ ಬ್ರ್ಯಾಂಡು ಅನ್ಸಾಲ್ಟೆಡ್ ಸ್ವೀಟ್ ಕ್ರೀಮ್ ಅಂತ ಬರುತ್ತಲ್ಲ, ಇದು ಚೆನ್ನಾಗಿರುತ್ತೆ. ಹಾಂ, ಮಾಡ್ತಿದ್ದೀನಿ, ತರ್ತಿದ್ದೀನಿ. ಇಲ್ಲಿ ಹಾಲುಗಳಲ್ಲೆಲ್ಲ ಬೆಣ್ಣೆ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಹಾಲು ಗಟ್ಟಿನೇ ಇರುತ್ತೆ, ಆದರೆ ಕೆನೆ ಎಲ್ಲ ಏನೂ ಬರಲ್ಲ. ಸೊ ಅದಕ್ಕೆ ಹೋಲ್ ಮಿಲ್ಕ್ ಅಂತ ಅಂದ್ಬಿಟ್ಟು ಸಿಗುತ್ತೆ ಬೇರೆ ಇನ್ನೊಂದು ಆರ್ಗ್ಯಾನಿಕ್ ಮಿಲ್ಕು, ಅದನ್ನ ತಂದು ಮಾಡಿಕೊಂಡ್ರೆ ಸ್ವಲ್ಪ ಬೆಣ್ಣೆ ಬರುತ್ತೆ. ನಾವು ರೆಗ್ಯುಲರಾಗಿ ಯೂಸ್ ಮಾಡ್ತೀವಲ್ಲ, ಆ ಹಾಲಲ್ಲಿ ಬೆಣ್ಣೆ ಎಲ್ಲ ಬರೋದಿಲ್ಲ. ಮತ್ತು ಮೊಸರು ಆಗಲ್ಲ, ಅಂದರೆ ಹೆಪ್ಪಾಕಿ ಇದು ಮಾಡಿದ್ರೆ ಮೊಸರಾಗಲ್ಲ. ಅಂದರೆ ಇಲ್ಲಿ ಮೊಸರನ್ನ ತಂದ್ಬಿಟ್ಟು ಹೆಪ್ಪಾಕಿದ್ರೆ ಮೊಸರಾಗಲ್ಲ. ಆಮೇಲೆ ಹಾಲೊಂದು ಡೇಟೆಲ್ಲ ಎಷ್ಟೊಂದು ತಿಂಗ್ಳುಗಟ್ಟಲೆ ಇರುತ್ತೆ ಗೊತ್ತಾ, ಇಲ್ಲಿ ಎಕ್ಸ್ಪೈರಿ ಡೇಟು 3 ತಿಂಗಳು 4 ತಿಂಗಳು ಆ ಥರ ಎಲ್ಲ ಇರುತ್ತೆ. ಏನು ಹಾಕಿ ಮಾಡ್ತಾರೋ ಏನೋ ಗೊತ್ತಿಲ್ಲ.
ಆಯ್ತಾ ಮಮ್ಮಿ?
ಹೋಗಲ್ಲ ಮಮ್ಮಿ, ಎಲ್ಲ ಬ್ರೇಕ್ ಬ್ರೇಕ್ ಮಾಡ್ತಾರೆ ಹೋದಂಗೆ.
ಓಕೆ, ಸರಿ. ಹೆಂಗ್ ಮಾಡಿ ಮೊಟ್ಟೆ ಹೊಡೆದಾಕೊಡ ಬಿಡು, ಹೊಡೆದಾಕ್ತೀಯಾ? ಹೊಡೆದಾಕ್ತೀನಿ.
ಮಾಡು. ಓಕೆ, ನೆಕ್ಸ್ಟು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ. ಸರಿ, ಉಪ್ಪು ಹಾಕ್ತೀನಿ. ನೀನು ಇನ್ನೊಂದು ಮಾಡುವಂತೆ, ಇನ್ನೊಂದು ಬೇಕು, ಇನ್ನೊಂದು ಒಂದಿದೆ ಮಾಡುವಂತೆ, ಓಕೆನಾ? ಹಾಂ, ಇನ್ನೂ ಒಂದಿದೆ ಮಾಡುವಂತೆ. ಈ ಕಣ್ಣಿಗೆ ಹಾಕೊಂಡು ಕೂತೀನಿ, ಕಣ್ಣಿಗೆ ತೆಗ್ದಕ್ಕಂತ ಅದೇ ಹಾಕಂತ. ಸಾಕಪ್ಪ, ಸ್ವಲ್ಪ ಉಪ್ಪು ಹಾಕು. ಚೆನ್ನಾಗಿ ಮಿಕ್ಸ್ ಮಾಡು. ಈಗ ಜಾಗ ಇದೆ ಬಂದ್ರೆ ಒಂದು ನಿಮಿಷ ತಡಿ, ಅದೇ ಕೊಟ್ಟು ಹೋಗ್ತೀನಿ. ನೀ ಕಣ್ಣಿಗೆ ಹಾಕೊಂಡು ಕೊಟ್ಟಿ ನೋಡಿ. ನೀವು ಏನು ಹಾಕೊಂಡು ಏನಪ್ಪ ಇದು? ಏನು ಗ್ಲಾಸು ಹೊರಗಿದ್ದು ಅಂದ್ರೆ? ಹ್ಞೂ, ನೆನ್ನೆ ಬಂದಿರೋದು. ಎಣ್ಣೆ ಬಂದಿರೋದು. ಸೊ ಇಬ್ಬರು ಒಂದೊಂದು ಹಾಕೊಡ್ತೀನಿ ಆಯ್ತಾ? ತಿನ್ಕೊಳ್ಳಿ, ಒಂದೊಂದು ಎರಡು ಎರಡು ತಿನ್ಕೊಳ್ಳಿ. ಮುಟ್ಬಾರ್ದು ಕೊಡಿ ಹಂಗೆಲ್ಲ ಕೈಲಿ. ಹ್ಞೂ, ಹೊಟ್ಟೆ ತುಂಬ ತಿನ್ರಿ. ಹಾಂ, ತಗೋ. ಸರಿ, ಇಬ್ಬರು ಒಂದೇ ಸರಿ ಹಾಕಿ ಆಮೇಲೆ ಕೊಡ್ತೀನಿ, ಓಕೆನಾ? ಇಲ್ಲ, ಒಡವಾಯ್ತು, ಗಿಡಗಳು ಹಾಕೋಣ ಬಿಡು. ಮುಟ್ಬಾರ್ದು, ಮುಟ್ಬಾರ್ದು. ಹಾಂ, ಏನಪ್ಪ?
ನಿನ್ನ ಗಿಡಕ್ಕೆ ಹಾಕಂಗಿಲ್ಲ, ನಿನ್ನ ಗಿಡಕ್ಕೆ ಹಾಕಂಗಿಲ್ಲ.
ನಂಗೆ ಇದಕ್ಕೆ ಏನು? ಮತ್ತೆ ನಾ ಏನ್ ಮಾಡ?
ಒಂದು ಹೂವಿನ ಗಿಡನ ಇಟ್ಕೊಂಡ್ಬಿಟ್ಟವನೆ ನಮ್ಮ ಚಿರು ಪಾಪ. ಅದಕ್ಕೆ ಎಷ್ಟು ಹಿಂಸೆ ಕೊಡ್ತಾವನೆ ಅಂದರೆ ಪಾಪ. ತೋರಿಸ್ತೀನಿ.
ನಂಗೆ ಗಿಡ ನಾ ಟೇಕ್ ಕೇರ್ ಮಾಡ್ತಿದ್ದೀನಿ, ನೋಡ್ಕೊತೀನಿ.
ಟೇಕ್ ಕೇರ್ ಮಾಡು ಚಿರು, ಓವರ್ ಟೇಕ್ ಕೇರ್ ಮಾಡಬೇಡ.
ನಾನು ಬಿಸಿಲು ಬಂದಿದೆ, ನೀರು ಹಾಕ್ತೀನಿ ನೋಡ್.
ಮಮ್ಮಿ.
ಬಿಸಿಲು ಇವಾಗ ಬಂದಿಲ್ಲ, ಇವಾಗ ನೀರೇನು ಹಾಕೋದು ಬೇಡ, ಮೋಡ ಇದೆ.
ಮಮ್ಮಿ, ನಾರ.
ಸೊ ಇವಾಗ ಆಮ್ಲೆಟ್ ಎಲ್ಲ ತಿನ್ಕೊಂಬಿಟ್ಟು ಆಮೇಲೆ ತುಪ್ಪಕ್ಕೆ ಏನೇನು ಹಾಕ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ, ಓಕೆನಾ? ಸೊ ಆಯಿತು, ಎಲ್ಲ ತಿನ್ಕೊಂಡ್ವಿ ಆಮ್ಲೆಟ್ ಎಲ್ಲ. ಇಲ್ಲಿ ತುಪ್ಪ ಎರಡು ಥರ ಮಾಡ್ತಿದ್ದೀನಿ ಅನ್ನಲ್ವಾ, ಇದಕ್ಕೆ ಏನೂ ಹಾಕ್ತಿಲ್ಲ, ಜಸ್ಟ್ ಹಂಗೆ ಪ್ಲೈನಾಗಿ ಮಾಡ್ಕೊತಿದ್ದೀನಿ. ಅಂದರೆ ಸ್ವೀಟ್ ಗೀಟ್ಗಳೆಲ್ಲ ಮಾಡಿದ್ರೆ ಹಾಗೆ ಇದ್ದರೆ, ಅಂದರೆ ಬೇರೆ ಯಾವುದೋ ಫ್ಲೇವರ್ ಇರಬಾರ್ದು ಸ್ವೀಟ್ಗಳು ಮಾಡಿದ್ರೆ ಹಾಕಿದ್ರೆ ಅಂತಾರಲ್ಲ, ಅದಕ್ಕೆ. ಸೊ ಇನ್ನೊಂದು ಥರದ ತುಪ್ಪನ ಒಂದಷ್ಟು ಏಲಕ್ಕಿ ಮೆಂತ್ಯ ಅವೆಲ್ಲ ಹಾಕ್ಬಿಟ್ಟು ಮಾಡ್ತೀನಿ. ಆ್ಯಕ್ಚುಲಿ ಜಾಸ್ತಿ ಏಲಕ್ಕಿ ಮೆಂತ್ಯ ಅವೆಲ್ಲ ಹಾಕಿ ಮಾಡ್ತೀವಲ್ಲ, ಅದೇನೇ ನಾನು ಯೂಸ್ ಮಾಡೋದು. ಈವನ್ ಸ್ವೀಟ್ಗೂ ಯೂಸ್ ಮಾಡ್ತೀನಿ, ಏನು ಅಷ್ಟೊಂದೇನು ಡಿಫ್ರೆನ್ಸ್ ಗೊತ್ತಾಗಲ್ಲ. ನನ್ನ ಫ್ರೆಂಡ್ಸ್ ಮಾತ್ರ ಏನೋ ಹಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಾರೆ. ಸೊ ಅದಕ್ಕೆ ಇವಾಗ ಎರಡು ಥರದ್ದು ಮಾಡ್ತಿದ್ದೀನಿ. ಎರಡು ಥರದ್ದು ಮಾಡ್ತೀನಿ ಯಾವಾಗೂ. ಸೊ ಇವಾಗೂ ಮಾಡ್ಕೊತಿದ್ದೀನಿ, ಖಾಲಿ ಆಗ್ಬಿಟ್ಟಿದೆ ಎರಡು ತುಪ್ಪನೂ. ಅದಕ್ಕೆ ಏನು ಸಾಹೇಬ್ರೆ, ಇನ್ನು ಚಿಕನ್ ಎಲ್ಲ ರೆಡಿ ಮಾಡಬೇಕು. ಏನಕ್ಕೆ ಇಷ್ಟೊಂದೆಲ್ಲ ಮಾಡ್ಕೊತಿದ್ದೀನಿ ಅಂದರೆ, ನನ್ನ ಫ್ರೆಂಡು ಇನ್ನೊಬ್ಬಳದು ಬೇಬಿ ಶವರ್ ಮಾಡ್ತಿದ್ದೀವಿ. ಏನಪ್ಪ ಬರೀ ವಾರಕ್ಕೆ ಮೂರು ಮೂರು ಬೇಬಿ ಶವರ್ ವೀಡಿಯೋಗಳನ್ನೇ ಹಾಕ್ತಾಳೆ ಅಂತ ಅನ್ಕೊಂಬೇಡಿ. ಯಾಕೆಂದರೆ ಒಬ್ರಿಗೆ ಮಾಡಿ ಇನ್ನೊಬ್ರಿಗೆ ಮಾಡದೇ ಇದ್ದರೆ ಆಗಲ್ತಲ್ವಾ. ಸೊ ಎಲ್ಲರಿಗೂ ಮಾಡಬೇಕು. ಸೊ ಅದಕ್ಕೆ ನಮ್ಮನೇಲೇ ಮಾಡ್ತಿದ್ದೀವಿ ಪ್ಲ್ಯಾನ್ ಮಾಡಿ. ಅವ್ರಿಗೆ ಗೊತ್ತಿಲ್ಲ, ಸರ್ಪ್ರೈಸ್ ಬೇಬಿ ಶವರ್ ಇದು. ಅದಕ್ಕೆ ಒಂದಷ್ಟು ಎಲ್ಲರೂ ಒಂದೊಂದು ಅಡುಗೆಗಳನ್ನ ಮಾಡ್ಕೊಂಡು ಬಂದ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ಒಂದು ಮಕ್ಳುಗಳು ದೊಡ್ಡವರೆಲ್ಲ ಸೇರಿ ಒಂದು 25ರಿಂದ 30 ಜನ ಆಯ್ತೀವಿ. ಸೊ ಅದಕ್ಕೆ ಇವಾಗ ನಾನು ಒಂದು ಚಿಕನ್ ಐಟಮ್ ಮಾಡ್ತಿದ್ದೀನಿ.
Bam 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 bam.
ಚಿಕನ್ ತೊಗೊಬಂದವ್ರೆ ಕುಮಾರ್, ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಬೇಕು. ಸೊ ತುಪ್ಪ ಮಾಡಿ ಮುಗಿಸ್ಬಿಡೋಣ, ಆಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ.
Mummy, can I open this?
I want to see it inside. How it looks.
ಏನು?
ಈಗ ಲಂಚ್ ಬಾಕ್ಸ್ ನೋಡ್ಬೇಕು ಹೆಂಗಿದೆ ಅಂತ ಇನ್ಸೈಡ್. ಪ್ಲೀಸ್.
ಓಪನ್ ಮಾಡು, ಓಪನ್ ಮಾಡು ಅಂತ.
Come.
Chiru ಯಾವುದೋ ಒಂದು ಲಂಚ್ ಬಾಕ್ಸ್ ತೆಗೆಸ್ಕೊಂಡವನೆ, ಓಪನ್ ಮಾಡ್ತಾನಂತೆ ನೋಡಿ, ತೋರಿಸ್ತೀನಿ.
ಓಕೆ, ನಂಗೆ ಗೊತ್ತಾಯ್ತು ನಿಮಗೆ ಬ್ಲೂ ಅಂತ.
ತೋರಿಸ್ರಿ ಅದೇನು.
ಓಕೆ, ನೋಡಿದ್ರೆ ನನ್ನ ಲಂಚ್ ಬಾಕ್ಸ್ ನಿಕ್ಕು ಬ್ಲೂ ಬೇಕಂತ ತಕ್ಕಂತ. ಇದು ಒಳಗೆ ಲೇಟ್ ಬರ್ತವೆ 2 ಪ್ಯಾಕ್ ನೋಡಿ, 2 ಪ್ಯಾಕ್ ಇಲ್ಲಿ 2 ಪ್ಯಾಕ್ ಅಂತ ಬರ್ತಾವೆ. ಒಳಗೆ ತೋರಿಸ್ನ ಹೆಂಗಿದೆ ಅಂತ. ಹೆಂಗೆ ಓಪನ್ ಮಾಡೋದು?
ಚೆನ್ನಾಗಿದೆ.
ಇದೆ, ಇಲ್ಲಿ ಓಪನ್ ಮಾಡ್ಬೇಕು.
ನೋಡಿ, ಗೊತ್ತಾಗ್ತಿರವೆ.
ಅಲ್ಲಿ ಹಂಗೆ ಆಯ್ತು, ಅಷ್ಟೇ ಆಯ್ತು. ಆಮೇಲೆ ಕವರ್ ತೆಗಿತಿದ್ದಾರೆ ಹಿಂಗೆ ಒಳಗಿರೋದು, ಒಳಗೆ ಹಿಂಗಿದೆ, ಚೆನ್ನಾಗಿದೆ.
ಇದೆ.
ಸೇಮ್ ಇದಕ್ಕೂ ಹಂಗಿದೆ, ನಂದು ಹಂಗಿದೆ.
ನೀನು ತೋರ್ಸು ನಿಕ್ಕು. ಸಿ, ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೊಂಡ್ರೆ ಕಾಣಿಸ್ತೀಯ, ಓಕೆನಾ? ಹಾಂ, ತೋರ್ಸಪ್ಪ ಅದೇನು.
ಲಂಚ್ ಬಾಕ್ಸ್ ಹಿಂಗಾಗುತ್ತೆ, ಮತ್ತೆ ಮಾಡ್ಬೇಕು.
ಜೋರಾಗಿ ಮಾತಾಡ್ಬೇಕು, ಮೆತ್ತ ಮೆತ್ತ ಮಾತಾಡೋದು ಕೇಳಿಸುತ್ತೆ.
ನೋಡಿ ಇದು ಹೆಂಗ್ ಈಗ ಓಪನ್ ಆಮೇಲೆ ಇದು ಮೂವ್ ಆಯ್ತು ಹಿಂಗೆ. ಸಿ, ಓಪನ್ ಮಾಡ್ತೀನಿ ನೋಡು. ಸಿ ನೋಡಿ, ಹಂಗೆ ಮೂವ್ ಆಗುತ್ತೆ ಅಷ್ಟೇ. ಲಂಚ್ ಬಾಕ್ಸ್ ಹಂಗಿರುತ್ತೆ.
ಒಳಗಡೆ ಕಂಪಾರ್ಟ್ಮೆಂಟ್ಸ್ಗಳು ತೋರಿಸಿ.
ತೋರ್ಸದೆ.
ಎಷ್ಟಿದಾವು? ನಾಲ್ಕಿದಾವ?
ಇಲ್ಲ, ಹೌದು, ಸರಿ, ತೋರಿಸ್ಬೇಕಿತ್ತು. ಇಲ್ಲಿ ಬ್ರೆಡ್ ಇಟ್ಕೋಬೋದು, ಸ್ಯಾಂಡ್ವಿಚ್. ಆಮೇಲೆ ಇಲ್ಲಿ ಗ್ರೇಪ್ಸ್ ಇಟ್ಕೋಬೋದು, ಆಮೇಲೆ ಇಲ್ಲಿ ಚಿಪ್ಸ್ ಇಟ್ಕೋಬೋದು, ಚಿಪ್ಸ್ ಎಲ್ಲಿ ಇಡ್ಬೋದು. ಆಮೇಲೆ ಇಲ್ಲಿ ಬಿಸ್ಕೆಟ್ ಇಡ್ಬೋದು, ಬಿಸ್ಕೆಟ್.
ನಿಕ್ಕು, ನೀನೇನೆ ಇಡ್ಸ್ಕೊಂಡೆ ಪಜ್ಜಿ?
ಅವನು ಸೇಮ್.
ಅವ್ನು ನೀನು ಸ್ಕೂಲ್ಗೆ ಹೋಗಲ್ಲ ನಿಕ್ಕು, ನಿಂಗೆ ಯಾಕೆ ಲಂಚ್ ಬಾಕ್ಸು?
ಯಾಕೆ ತೆಗ್ದೆ ನಿಕ್ಕು? ತೆಗ್ದೆ ಮಮ್ಮಿಗ.
It's okay, it's okay, ಹಾಕೊಬೋದು. ಬೇಡ ಅಂದ್ರೆ ತೆಗಿಬೋದು ಅದನ್ನ. ಅದು ಬೇಡ ಅಂದ್ರೆ ತೆಗೆದ್ಬಿಟ್ಟು ಒಂದು ಮಾಡ್ಕೊಬೋದು ನೋಡಿ ಇವಾಗ.
ತೆಗಿ ನನಗೂ.
ಆಯ್ತಾ? ತೋರಿಸಿ.
ಹಾ.
ಅಷ್ಟೇನಾ? ಕಟ್ ಮಾಡೋಣ?
ಇಲ್ಲ, ಇಲ್ಲ, ಆಗಿಲ್ಲ. ಸಿ, ಇದು ತೆಗಿಬೋದು. ಇದು ಬಿಗ್ ಸ್ಯಾಂಡ್ವಿಚ್ ಮಾಡ್ಕೋಬೋದು. ಇಲ್ಲಿ ಹಾಕೊಂಡ್ಬೇಡ. ಇದು ಬೇಡ ಅಂದ್ರೆ ಚಿಕ್ಕ ಸ್ಯಾಂಡ್ವಿಚ್ ಹಾಕೋಬೋದು, ಚಿಕ್ಕವು. ಅದಕ್ಕೆ ತೆಗಿಬೋದು. ಮತ್ತೆ.
ತೆಗ್ದ್ಬಿಟ್ಟು ಹಾಂ ಆಯಿತು.
ಆಯಿತಾ? ಮುಗೀತಾ?
ಮತ್ತೆ ಹಾಕ್ತೀನಿ.
ಅಷ್ಟೇನಾ?
ಹಾಂ ಮುಗೀತು.
ನೋಡಿ, ಏನೋ ಊಟದ ಬಾಕ್ಸ್ ಅಂದ್ಬಿಟ್ಟು ತೆಗ್ಸ್ಕೊಂಬಂತಾರೆ. ಕಾಸ್ಕೋಯಿಂದ ತಂದ್ರಂತೆ ಕುಮಾರಿದು. ನಿನ್ನೆ ಏನೋ ತಗೊಬಂದಾರೆ.
ಇದು ನೆನ್ನೆನೆ.
ಹ್ಞೂ, ನಿನ್ನೆ ತಗೊಬಂದಿದ್ದಾರೆ ಅಪ್ಪಾಜಿ. ಚೆನ್ನಾಗಿದೆ ಅನಿಸುತ್ತೆ, ನೋಡೋಣ, ಯೂಸ್ ಮಾಡ್ತೀನಿ ಹೆಂಗಿದೆ ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ಹೇಳ್ತೀನಿ.
ನಿಕ್ಕು ಅಂತ ಚೇಂಜ್ ಕರ. ಮಮ್ಮಿ
ಇನ್ನೇನು ಆಗಸ್ಟಿಂದ ಸ್ಕೂಲ್ ಶುರುವಾಯ್ತಾ ಇದೆ ಇವ್ರಿಗೂ.
ತಡಿ, ಇದು ತೆಗಿಬೋದು.
ಹ್ಞೂನಪ್ಪಾಜಿ, ವಾಶ್ ಮಾಡೋಕ್ಕೆಲ್ಲ ಕ್ಲೀನಾಗಿ ಎತ್ತಿಡ್ರಿ ಆಯಿತಾ? ಹಂಗೆ ಹೆಂಗಿತ್ತು ಹಂಗೆ ಜೋಡಿಸಿ ಕ್ಲೀನಾಗಿ ಎತ್ತಿಡಬೇಕು.
ತಡಿ, ಬುಕ್ ನೋಡ್ತೀನಿ ಏನಿದೆ ಅಂತ. ಈ ಮಕ್ಕಳು.
ಸೊ ಇವಾಗ ತುಪ್ಪ ಎಲ್ಲ ರೆಡಿ ಆದಮೇಲೆ ನೋಡೋಣ. ನನ್ನ ಫ್ರೆಂಡ್ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಿದ್ದೀವಿ ರೊಟ್ಟಿ ತಿನ್ನೋಕ್ಕೆ. ಅವ್ರು ಬಂದಮೇಲೆ ರೊಟ್ಟಿ ತಿಂದು ಆಮೇಲೆ ಬೇರೆ ಏನೇನು ಕೆಲಸಗಳಿದ್ದಾವೆ, ಒಂದಷ್ಟು ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಬೇಕು, ನೆಲ ಎಲ್ಲ ಕಸ ಎಲ್ಲ ಹೊಡಿಬೇಕು, ಸೊ ಅವೆಲ್ಲ ಮಾಡಬೇಕು. ಇದೊಂದು ಆಗೋಗ್ಲಿ. ಇವಾಗ ಹಾಲು ಎಪ್ಪಾಕ್ಬಿಟ್ಟು ಮಾಡ್ಕೊತೀನಿ. ಇದನ್ನ ಕುಟ್ಕೊಂಬಿಟ್ಟು ಹಾಕ್ಕೊಬೇಕು ಒಳಗಡೆಗೆ, ಹಾಕ್ತೀನಿ. ತುಪ್ಪದ್ದು ರೆಸಿಪಿ ಡೀಟೇಲಾಗಿ ತೋರಿಸ್ತಿಲ್ಲ, ಏನಕ್ಕೆ ಅಂದರೆ ನಂದು ಕುಕ್ಕಿಂಗ್ ಚಾನಲ್ ವೀಡಿಯೋ ಎಲ್ಲ ಮಾಡ್ತಿದ್ನಲ್ಲ, ಆವಾಗ ತುಪ್ಪದ್ದು ಡೀಟೇಲಾಗಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ ಆಲ್ರೆಡಿ. ಸೊ ಅದರಿಂದ ತೋರಿಸ್ತಾ ಇಲ್ಲ. ಸೊ ಬೇಕಂದರೆ ಅದರದ್ದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾವ ರೀತಿ ಮಾಡಿದೆ ಏನು ಅಂತ ಅಂದ್ಬಿಟ್ಟು. ಸೊ ಹೋಗಿ ನೋಡಿ, ಓಕೆನಾ? ಓಕೆ, ನನಗೆ ಒಂದು 3-4 ಜನ ವಾಟರ್ ಫಿಲ್ಟ್ರ್ ತೋರಿಸಿ ನಿಮ್ಮದು ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ರಿ. ಸೊ ನಮ್ಮದು ವಾಟರ್ ಫಿಲ್ಟ್ರ್ ಬಂದು ಏನೋ ವರ್ಟಾಪ್ಟ್ ಅಂತ ಅಂದ್ಬಿಟ್ಟು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದು. ಇದರಲ್ಲೆಲ್ಲ ಒಂದಷ್ಟು ಏನೇನೋ ಆಪ್ಷನ್ಸ್ಗಳೆಲ್ಲ ಇದ್ದಾವೆ. ಮತ್ತು ನಾವು ಮ್ಯಾನ್ವಲ್ಲಿ ನೀರು ತುಂಬ್ಕೊಬೇಕು, ನಾವೇ ಕೈಯಲ್ಲಿ ನೀರು ತುಂಬ್ಕೊಬೇಕು. ಇದಕ್ಕೆ 7 ಲೀಟ್ರದ್ದಿದು. ಇದರಲ್ಲೇನೋ ಒಂದಷ್ಟು ಆಪ್ಷನ್ಸ್ ಎಲ್ಲ ಇದ್ದಾವೆ. ಚೈಲ್ಡ್ ಲಾಕ್ ಇದೆ, ಟೆಂಪ್ರೇಚರು, ಇದು ನೀರು ಬರೋದಕ್ಕೆ ಪ್ರೆಸ್ ಮಾಡಿದ್ರೆ ಸಾಕು, ವಾಟರ್ ವಾಲ್ಯೂಮು, ಇದು ಕ್ಲೀನಿಂಗ್. ಸೊ ಇದು ಟೆಂಪ್ರೇಚರ್. ಇವಾಗ ಚೈಲ್ಡ್ ಲಾಕ್ನ ಅನ್ಲಾಕ್ ಮಾಡಿಬಿಟ್ಟು ಟೆಂಪ್ರೇಚರ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಸೆಟ್ ಮಾಡ್ಕೊಬೋದು. ನೋಡಿ, ಈ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಬೋದು ಟೆಂಪ್ರೇಚರ್ನ. ಸೊ ಇದಾದಮೇಲೆ ನೆಕ್ಸ್ಟು ವಾಟರ್ ವಾಲ್ಯೂಮು ಅಷ್ಟೇ, ನಮಗೆ ಯಾವ ರೀತಿ ಬೇಕೋ ಆ ರೀತಿ ತೆಗೆದು ನೋಡಿ, 500 ml ಅರ್ಧ ಲೀಟ್ರು, 350 ml, 250 ಮತ್ತು 150, ಇಷ್ಟು 3, 4 ಥರ ಸೆಟ್ ಮಾಡ್ಕೊಬೋದು. ಸೊ ಇದಾದಮೇಲೆ ನೆಕ್ಸ್ಟು ಕ್ಲೀನಿಂಗು.
ಇಲ್ಲಿ ಬಂದು ಏನೋ ವಾಟರ್ ಪ್ರೊಡಕ್ಷನ್ನು, ವಾಟರ್ ಫುಲ್ ಅಂದರೆ ಇಲ್ಲಿ ನೀರೇನಾದರೂ ಖಾಲಿಯಾಗಿದ್ದರೆ ಇಲ್ಲಿ ತೋರಿಸುತ್ತೆ, ವಾಟರ್ ಶಾರ್ಟೇಜ್ ಅಂದ್ಬಿಟ್ಟು ಇದು ತೋರಿಸುತ್ತೆ. ಎರಡೂ ನೀರು ತುಂಬ ಇದ್ದರೆ ಈ ಥರ ವಾಟರ್ ಫುಲ್ ಅಂತ ಬರುತ್ತೆ. ನೀರು ಫಿಲ್ಟ್ರ್ ಆಗಬೇಕಾದ್ರೆ ಇದು ಬರುತ್ತೆ. ಸೊ ಏನೇನೋ ಇದ್ದಾವೆ, PC, RO, C2 ಅಂತೆಲ್ಲ ಒಂದಷ್ಟು ಆಪ್ಷನ್ಸು. ಸೊ ಹಿಂಗೆ ಸೆಟ್ ಮಾಡ್ಕೊಂಬಿಟ್ಟು ನಮ್ಗೆ ಯಾವುದು ಟೆಂಪ್ರೇಚರ್ ಬೇಕೋ ಅದನ್ನ ಸೆಟ್ ಮಾಡಿಕೊಂಡು ನಾವು ಕೊಟ್ಟರೆ ಇಲ್ಲಿ ನೀರು ನಮಗೆ ಅಷ್ಟು ಬಿಸಿ ಬರುತ್ತೆ. ಸೊ ಇದೊಂದು ನೋಡಿ, ನೋಡ್ತಿದ್ದೀರಲ್ಲ ನೋಡಿ, ಹೊಗೆ ಹೆಂಗೆ ಬರ್ತಾ ಇದೆ, ಫುಲ್ಲು ಬಿಸಿ ಇದ್ದಾವೆ ನೀರೀಗ ಅವು.
ನಮ್ದು ನೀರು ಬೇಕು.
ಇಲ್ಲಿ ಬಿಸಿ ನೀರು ಹಾಕ್ಕೊಬೇಕಲ್ಲ, ಬಿಸಿ ನೀರು ಬರುತ್ತೆ ಅಂದ್ಬಿಟ್ಟು ಹಾಟ್ ಅಟೆನ್ಷನ್ ಅಂತ ಅಂದ್ಬಿಟ್ಟು ಇಲ್ಲಿ ಹಾಕಿದ್ದಾರೆ. ಸೊ ಇದು ಬಂದು ಎಕ್ಸ್ಟ್ರಾ ಏನಾದ್ರು ನೀರೇನಾದರೂ ಸೋರಿದ್ರೆ ಇಲ್ಲಿ ಸ್ಟೋರ್ ಆಗುತ್ತೆ ಇದರಲ್ಲಿ. ಇದು ತೆಕ್ಕೊಂಬಿಟ್ಟು ನೋಡಿ ಇಲ್ಲಿ ಸ್ಟೋರ್ ಆಗಿರುತ್ತೆ. ಸೊ ಇದನ್ನು ತೆಗೆದು ನೀರು ಚೆಲ್ಕೊಳೋದು ಹಿಂಗೆ. ಇದು ಓಪನ್ ಮಾಡ್ಬೋದು. ಮತ್ತು ಇಲ್ಲೇ ಮೇಲ್ಗಡೆನೇ ಏನೋ ಕ್ವಿಕ್ ಗೈಡ್ ಅಂತ ಅಂದ್ಬಿಟ್ಟು ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಇದೆ. ಏನಾದರೂ ಇಲ್ಲೇನಾದರೂ ಎರರ್ ಏನಾದರೂ ತೋರಿಸಿದ್ರೆ ಇಲ್ಲಿ ಏನು ಮಾಡಬೇಕಂತ ಅಂದ್ಬಿಟ್ಟು ಇಲ್ಲೇ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ E1 ಅಂತ ಎರರ್ ಬಂದರೆ, E2 ಅಂತ ಬಂದರೆ, ಸೊ ಇಲ್ಲಿ E1 ಅಂತ ಅಂದರೆ ವಾಟರ್ ಶಾರ್ಟೇಜ್ ಅಂತ ಬರುತ್ತೆ. ಇಲ್ಲಿ ಡಿಸ್ಪ್ಲೇಲಿ ಇಲ್ಲಿ ತೋರಿಸುತ್ತೆ. ಇಲ್ಲಿ ಇದು ಮ್ಯಾಕ್ಸಿಮಮ್ಮು 7 ಲೀಟ್ರು ನೀರು ಹಿಡಿಯುತ್ತೆ ನೋಡಿ, ಇಲ್ಲಿ ಬರ್ದಿದ್ದಾರೆ ಮ್ಯಾಕ್ಸ್ ಲೆವೆಲ್ 7 ಲೀಟರ್ ಅಂದ್ಬಿಟ್ಟು. ಸೊ ನೋಡಿ ಇವಾಗ ಇಲ್ಲಿ 3 ಫಿಲ್ಟ್ರ್ ಇದ್ದಾವೆ. ಇಲ್ಲಿ ನೀರು ಫಿಲ್ ಮಾಡೋದು, ಇಲ್ಲಿ ಫಿಲ್ ಮಾಡ್ಕೊಬೇಕು ನೀರನ್ನು. ಸೊ ಫಿಲ್ ಮಾಡಿ ಇದೇನೋ 1 ಇಯರ್ ಏನೋ ಇರುತ್ತೆ ನೀರು ಫಿಲ್ಟ್ರು ಎಲ್ಲ ಚೇಂಜ್ ಮಾಡೋದಕ್ಕೆ ಟೈಮು. ಮತ್ತು ಅಲ್ಲೇನಾದರೂ ಎರರ್ ಅಂತ ಏನಾದರೂ ತೋರಿಸಿದ್ರೆ ಇಲ್ಲಿ ಜಸ್ಟ್ ಆನ್ ಮಾಡಿ ಆಫ್ ಮಾಡಿಕೊಂಡ್ರೆ ಅದು ರೀಸೆಟ್ ಆಗುತ್ತೆ. ಇಲ್ಲಿದೆ ನೋಡಿ ಈ ಬಟನ್, ಇದು ಈ ಬಟನ್ ಈ ಥರ ಇದೆ ಹಿಂದೆ. ನನ್ನ ಫ್ರೆಂಡ್ ನೋಡಿ ರೊಟ್ಟಿ ತಂದ್ಕೊಟ್ಟವಳೆ, ಫುಲ್ಲು ತಿಂದೆಲ್ಲ ಖಾಲಿ ಆದಮೇಲೆ ತೋರಿಸ್ತಿದ್ದೀನಿ. ಲಾಸ್ಟಲ್ಲಿ ಒಂದು 2-3 ಇದ್ದಾವೆ. ರೊಟ್ಟಿ, ಪಲ್ಯ, ಎಣ್ಣೆಗಾಯಿ ಪಲ್ಯ ತಿಂದ್ಬಿಟ್ಟು ಆಮೇಲೆ ತೋರಿಸ್ತಿದ್ದೀನಿ, ಯಾರೇನು ಅನ್ಕೊಬೇಡಿ. ಸೂಪರಾಗಿದ್ದಾವೆ. ಕುಮಾರು ತಿಂದಾಯ್ತು ಆಲ್ರೆಡಿ ಆವಾಗಲೇ. ಸೊ ಇವಾಗ ಇದೆಲ್ಲ ತಿಂದು ಆಮೇಲೆ
Yes.
ಏನು ಮಾಡೋದು ಅಂತ ನೋಡ್ತೀನಿ. ಹಾಕೊಂಡ್ಬಿಡ್ತೀನಿ ಎಲ್ಲ.
Don't sweep it. Don't sweep it. Don't sweep it.
ಮೊಸರು.
Don't do that.
With the leaves.
Friend ಬಂದು ಹೋದರು, ಮಕ್ಕಳು ಮತ್ತು ನನ್ನ ಫ್ರೆಂಡ್ ಬಂದಿದ್ಲು. ಚಿರು ನಿಕ್ಕು ಎಲ್ಲ ಸ್ವಲ್ಪ ಆಟ ಆಡ್ಕೊಂಡು ಟೈಮ್ ಪಾಸ್ ಆಗುತ್ತೆ ಅಂದ್ಬಿಟ್ಟು ಬಂದು ಆಟ ಆಡ್ಕೊಂಡೆಲ್ಲ ಹೋದ್ರು. ಇವಾಗ ಟೈಮು 5:30 ಆಗಿದೆ. ಸೊ ಇಲ್ಲಿ ನಾನು ಗೋಧಿ ಹಿಟ್ಟು ತುಂಬ್ಕೊತಿದ್ದೀನಿ ಡಬ್ಬಕ್ಕೆ. ಆ್ಯಕ್ಚುಲಿ ಅದು ಪ್ಯಾಕಲ್ಲೇ ಇಡ್ತಿದ್ನ, ನಿಕ್ಕು ಪೆನ್ ತೊಗೊಂಬಿಟ್ಟು ಹಿಂಗೆ ಬರ್ದ್ಬಿಟ್ಟು ಪ್ಯಾಕ್ ಅದು ಹೊಸ ಪ್ಯಾಕ್ನ ಓಪನ್ ಆಗಿಬಿಟ್ಟಿದೆ. ಫುಲ್ ಹಿಟ್ಟೆಲ್ಲ ಹಿಂಗೆ ಸುರಿದೋಗ್ಬಿಡುತ್ತಲ್ಲ, ಹಂಗಾಗ್ಬಿಟ್ಟಿದೆ. ನನ್ನ ಫ್ರೆಂಡು ರೊಟ್ಟಿ ಮತ್ತು ಎಣ್ಣೆಗಾಯಿ ಮಾಡ್ಕೊಂಡು ಬಂದಿದ್ಲು, ಸಕ್ಕತ್ತಾಗಿತ್ತು ಟೇಸ್ಟ್ ಅಂತೂ. ಫುಲ್ಲು ಕುಮಾರು ಖುಷಿಯಾಗಿ ತಿನ್ಕೊಂಬಿಟ್ಟು ವಾ ಎಣ್ಣೆಗಾಯಿ ಪಲ್ಯ ರೊಟ್ಟಿ ಅಂದ್ಕೊಂಡು ಈಗೆಲ್ಲ ಹೊರಗಡೆ ಹೋಗೋರೆ. ನಾನಿಲ್ಲಿ ನನ್ನ ಮಗ ಕೆಲಸ ಕೊಟ್ಟವನೆ ನಿಕ್ಕು, ಅದು ಮಾಡ್ತಾ ಇದ್ದೀನಿ. ಸೊ ಇವಾಗ ಇದೆಲ್ಲ ಒಂದಷ್ಟು ತುಂಬಿಟ್ಬಿಟ್ಟು ಚಿಕನ್ ಎಲ್ಲ ಕಟ್ ಮಾಡಿ ಮ್ಯಾರಿನೇಟ್ ಮಾಡಿಡಬೇಕು, ಮತ್ತು ಅಡುಗೆ ಮಾಡಬೇಕು. ಇನ್ನೂ ಎಷ್ಟೊಂದು ಕೆಲಸಗಳಿದ್ದಾವೆ. ಟೈಮ್ ಎಷ್ಟಾಗುತ್ತೋ ಎಷ್ಟು ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ. ಸೊ ಮಾಡ್ತೀನಿ. ಸೊ ಇವಾಗ ಇದೆಲ್ಲ ತುಂಬಿ ನಾನು ಅಡುಗೆ ಮಾಡೋಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತೀನಿ, ತರಕಾರಿ ಏನೇನು ಬೇಕು ಎಲ್ಲ ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ಒಂದು ಸಣ್ಣ ಕ್ಲಿಪ್ಪು ವೀಡಿಯೋನ ಮಾಡಿದ್ದೀನಿ. ಏನು ವೀಡಿಯೋ ಅಂತ ಅಂದರೆ, ಕಿಚನ್ ವೇರ್ದು ಒಂದು ತರಿಸಿದ್ದೆ ನಾನು ಆ್ಯಕ್ಚುಲಿ ಇನ್ಸ್ಟಾಪಾಟಲ್ಲಿ ಅನ್ನ ಮತ್ತು ಬೇಳೆ ಎಲ್ಲ ಬೇಯಿಸ್ಕೊಳೋದಕ್ಕೆ. ಸೊ ಅದೊಂದು ಸಣ್ಣ ವೀಡಿಯೋ ಮಾಡೀನಿ, ಅಮೆಝಾನಿಂದ ತರಿಸಿದ್ದೆ. ಸೊ ಅದನ್ನ ನೋಡ್ಕೊಂಬಿಟ್ಟು ಬನ್ನಿ, ಓಕೆನಾ? ಅಷ್ಟೆಲ್ಲ ನೀವೆಲ್ಲ ರೆಡಿ ಮಾಡ್ಕೊತೀನಿ. ಅಮೆಝಾನಿಂದ ಒಂದು ಅದೇ ಇನ್ಸ್ಟಾಪಾಟಲ್ಲಿ ಅನ್ನ ಮತ್ತು ಬೇಳೆ ಎಲ್ಲ ಬೇಯಿಸ್ಕೊಳೋದಕ್ಕೆ ಇನ್ಸರ್ಟ್ ಪ್ಯಾನ್ಸ್ ಅಂತ ಸಿಗುತ್ತಲ್ಲ, ಅದು ತರಿಸಿದ್ದೆ. ಅದನ್ನು ತೋರ್ಸೋಣ ಅಂತ ಓಪನ್ ಮಾಡ್ತಿದ್ದೀನಿ. ನಮ್ಮ ನಿಕ್ಕು ನಾನು ತೋರ್ಸೋಕ್ಕೆ ಮುಂಚೆ ಓಪನ್ ಮಾಡಿಬಿಟ್ಟಿದ್ದಾನೆ ನೋಡಿ. ಇವಾಗ ಇದು ಓಪನ್ ಮಾಡ್ತಿದ್ದೀನಿ. ಈ ಥರ ಇದೆ ಲಿಡ್. ಇದು ಎರಡು ಬಾಕ್ಸ್ಗಳು ಚೆನ್ನಾಗಿದೆ. ಮೋಸ್ಟ್ಲಿ 3 ಇಂಚ್ ಇದೆ ಅನಿಸುತ್ತೆ ಇದು ಉದ್ದ. ಸ್ಟೈನ್ಲೆಸ್ ಸ್ಟೀಲು ಈ ಥರ ಇದ್ದಾವೆ.
ಮತ್ತೆ ವಾಪಸ್ ಕೊಡ್ತೇನೆ.
ಸೊ ಇದು ಈ ಥರ ಇದೆ. ಇದನ್ನ ಇಟ್ಟು ಹಿಂಗೆ ಆರಾಮಾಗಿ ಜೋಡಿಸ್ಬಿಟ್ಟು
We don't need it, we don't need it.
ಮತ್ತು ಇದು ಎತ್ಕೊಳೋದಕ್ಕೆಲ್ಲ ಈಸಿಯಾಗಿ ತೆಗಿಬೋದು. ಮತ್ತು ಇದು ಅಷ್ಟೇ ಲಾಕ್ ಮಾಡೋಕ್ಕೆ ಆರಾಮಾಗಿ ಈ ಥರ ಹಾಕ್ಕೊಬೋದು. ಇನ್ನೇನಿಲ್ಲ, ಜಸ್ಟ್ ಈ ಥರ ಸ್ಕ್ರೂ ಈ ಥರ ಏನಿಲ್ಲ ನೋಡಿ, ಇಷ್ಟೇ. ಹಿಂಗೆ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ ನೋಡಿ. ಈ ಥರ ಇದೆ.
Hey, Mummy.
ಮತ್ತು ಇದೊಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ತರಿಸಿದ್ದೀವಿ. ಸ್ವಲ್ಪ ದೊಡ್ಡದಿದೆ, ಎಲ್ಲಾದರೂ ಯಾವುದಾದ್ರೂ ಒಂದು ಕಾರ್ನರಲ್ಲಿ ಇಟ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನೋಡೋಣ ಹೆಂಗಿದೆ ಒಳಗಡೆ ಅಂತ. ನಾನು ಬೇಡ ಬೇಡ ಅಂದ್ರು ಕುಮಾರ್ ತರ್ಸೋರಂಗೆ.
Give me that, give me that, give me that.
ತಡಿಯಪ್ಪಾಜಿ ತೋರಿಸ್ಕೊಡ್ತೀವಿ. ಆಲಿವ್ದು ಗಿಡ ಇದು, ಆರ್ಟಿಫಿಷಿಯಲ್. ಎಲ್ಲ ಇಲ್ಲಿ ಇಡೋಣ ಇಲ್ಲಿ.
ಪಾಪ ಏನು?
ಹಾಂ
ಮಮ್ಮಿ.
ಇದ್ಯಾಕೆ ನಿಕ್ ಹಿಂಗೆ ಬಳ್ಕೊಂಬಂದಿ ಚಿರು?
ಇಲ್ಲ, ಪಪ್ಪನ ಬೇಗ ಬಂದಿ.
ಈ ಕಡೆ ಬನ್ನಿ. ಅಯ್ಯೋ, ಏ ಯಾವ ಬಣ್ಣ ಅದು, ಯಾವ ಕಲರ್, ಏನದು ಪೇಂಟಾ? ಕೂತ್ಕೊ ಬೈ, ದರ್ಶನ ಕೊಡಲ್ಲ ನೀನು.
ನಿಜದ ಮಣ್ಣು.
ಅಲ್ಲಿ ತಿರುಗಿಸಿ ತೋರಿಸು. ಚಿರು ನೋಡ್ರಿ ಇಲ್ಲಿ ಪೇಂಟ್ ಮಾಡ್ಕೊಂಡ್ಬಂದಾನೆ, ಕುಮಾರ್ ಮಾಡಿ ಕಳಿಸಿರೋದು.
ನಿಜ ಅಲ್ಲ ಇದು.
ನಿಜವಾದಲ್ಲ ಪಜಿ, ಪಾಟು ಆರ್ಟಿಫಿಷಿಯಲ್ ಎಲ್ಲ ಏನೂ ಇಲ್ಲ. ಸೊ ಇವಾಗ ಇದಕ್ಕೆ ಸಿಕ್ಸ್ಕೊಳ್ಬೇಕಲ್ಲ ಇವೆಲ್ಲ ಎಲ್ಲೆಲ್ಲಿ.
ಮಮ್ಮಿ.
ಹೇ ಆಲಿವ್ ಆಯಿಲ್ ಬಿಡ್ತಾವಪ್ಪ ಎಷ್ಟೊಂದು, ಕಿತ್ಕೊಂಡು ತಿಂತಾ ಇರೋದಷ್ಟೇ. ಓ ಆಲಿವ್ ಆಯಿಲ್ ಅಲ್ಲೊಂದೆಲ್ಲ ಬಿದ್ದೋಗಿದೆ. ಎಲ್ಲಿ ಚಿರು, ಯಾವ್ಯಾವ್ದಕ್ಕೆ ಯಾವ್ಯಾವ್ದು ಅಂತ ನೋಡಿ ಹಾಕ್ಬೇಕೇನೋ. ಮೂರಿದಾವೆ,
ಆರ್ಟಿಫಿಷಿಯಲ್.
ಎಲ್ಲಿದಾವೆ ನೋಡ್ರಿ. ಓ ಇಲ್ಲೊಂದು ಎರಡು ಇದಾವಲ್ಲ.
ಹೆಸರು ನಾನು ಮಕ್ಕಂದೆ, ನಾನು ಮಕ್ಕಂದ.
ಇಷ್ಟುದ್ದ ಇದೆ ಇವಾಗ ನೋಡಿದ್ರಲ್ಲ, 6 ಅಡಿ ಇದೆ. ನನಗಿಂತ ಒಂದು ಸ್ವಲ್ಪ ಜಾಸ್ತಿ ಇದೆ, ಒಂದು ಅರ್ಧ ಅಡಿ. ತರ್ಸವ್ರೆ ಕುಮಾರ್, ಚೆನ್ನಾಗಿ ಕಾಣುತ್ತೆ, ಎಲ್ಲಾದ್ರೂ ಒಂದು ಕಾರ್ನರಲ್ಲಿ ಇಟ್ಕೊಳ್ಳೋಣ ಅಂತ. ನೋಡೋಣ, ಅಲ್ಲೆಲ್ಲಾದ್ರೂ ಇಡ್ತೀವಿ, ಇಟ್ಬಿಟ್ಟು ತೋರಿಸ್ತೀನಿ ತಡಿ. ಅಲ್ಲಿ ಮಧ್ಯೆ ಇಟ್ಟಿವಿ ನೋಡಿ, ಈ ಥರ ಕಾಣುತ್ತೆ. ಚೆನ್ನಾಗಿ ಕಾಣಿಸ್ತಿದ್ಯಾ? ನೋಡಿದ್ರ ಪ್ಯಾನ್ ಎಲ್ಲ ಯಾವ ರೀತಿ ಇದ್ದು ಅಂದ್ಬಿಟ್ಟು. ಅನ್ನ ಮತ್ತು ಬೇಳೆ ಎಲ್ಲ ಬೇಯಿಸ್ಕೊಳೋದಕ್ಕೆ ಒಂದೇ ಸರಿ ಬೇಯಿಸ್ಕೊಬೋದು ಅಂತ ಅಂದ್ಬಿಟ್ಟು ತಗೊಂಡಿದ್ದೀನಿ. ಸೊ ಇವಾಗ ಇಲ್ಲಿ ನನ್ನ ಮಕ್ಕಳು ಸ್ವಲ್ಪ ಬಜ್ಜಿ ಮಾಡಿಕೊಡು ಅಂದರು, ಅದಕ್ಕೆ ಅಜ್ವೈನ್ ಸೊಪ್ಪು ಬರುತ್ತಲ್ಲ, ಆ ಸೊಪ್ಪಲ್ಲಿ ಬಜ್ಜಿ ಮಾಡ್ತಿದ್ದೀನಿ ನೋಡಿ, ತೋರಿಸ್ತೀನಿ ತಡೀರಿ. ಸೊ ಇಲ್ಲಿ ಬಜ್ಜಿ ಮಾಡ್ಕೊಳೋದಕ್ಕೆ ಕಡಲೆ ಹಿಟ್ಟೆಲ್ಲ ಕಲಿಸ್ಕೊಂಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲೇನಿಲ್ಲ, ಜಸ್ಟ್ ಒಂದು ಕಪ್ ಆಗೋಷ್ಟು ಕಡಲೆ ಹಿಟ್ಟಿಗೆ 1-1.5 ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರು ಮತ್ತು ಒಂದು ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಒಂದಿಷ್ಟೇ ಇಷ್ಟು ಚಿಟಿಕೆ ಚಿಟಿಕೆ ಸೋಡಾ ಹಾಕೊಂಬಿಟ್ಟು ನೀರು ಹಾಕಿ ಕಲಿಸ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕಿನ್ನು ಬೇರೆ ಏನೂ ಹಾಕಿಲ್ಲ. ಸೊ ಕಾರ್ನ್ಫ್ಲೋರ್ ಹಾಕಿದ್ರೆ ಸ್ವಲ್ಪ ಗರ್ಗರಿಯಾಗಿ ಚೆನ್ನಾಗಿ ಬರ್ತವೆ ಅಂದ್ಬಿಟ್ಟು 1-1.5 ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಇಲ್ಲಿ ನೋಡಿ ದೊಡ್ಡ ಪತ್ರೆ, ಇವು ದೊಡ್ಡ ಪತ್ರೆ ಎಲೆಗಳು ನಾನೇ ಬೆಳೆದಿರೋದು. ಸೊ ಇವನ್ನ ಬಜ್ಜಿ ಮಾಡ್ಕೊಳ್ಳೋಣ, ಏನೋ ಸ್ಕಿನ್ಗೆಲ್ಲ ತುಂಬ ಒಳ್ಳೆಯದು ಅಂತ ಅಂತಾರಲ್ಲ, ಸೊ ಅದಕ್ಕೆ ಅವಾಗವಾಗ ಮಾಡ್ತಿರ್ತೀನಿ ನಾನು. ಸ್ಕಿನ್ಗೆ ಮತ್ತು ನೆಗಡಿ ಶೀತ ಆದಾಗೆಲ್ಲ ಹಂಗೆ ತಿಂತಾರೆ ಅಂತ ಅಂತಾರಲ್ಲ, ಸೊ ಅದಕ್ಕೆ ನಾನು ಅವಾಗವಾಗ ಬಜ್ಜಿ ಮಾಡ್ತಿರ್ತೀನಿ. ನಿಮಗೂ ಒಂದ್ಸರಿ ತೋರಿಸೋಣ ಅಂತ ಅಂದ್ಬಿಟ್ಟು ಈ ಥರ ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ. ಸೊ ಇವಾಗ ಇಲ್ಲಿ ಎಣ್ಣೆನೂ ಕಾಯೋಕೆ ಇಟ್ಟೀನಿ, ಇನ್ನೇನು ಎಣ್ಣೆ ಕಾಯುತ್ತೆ. ಸೊ ಎಣ್ಣೆ ಕಾದ್ಮೇಲೆ ಜಸ್ಟ್ ಏನಿಲ್ಲ, ಒಂದೊಂದು ಎಲೆ ತೊಗೊಂಬಿಟ್ಟು ಅಜ್ಜಿ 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 ಈ ಥರ ಹಾಕೋದಷ್ಟೇ. ಈ ಥರ ನೋಡಿ, ಬಜ್ಜಿನೂ ರೆಡಿ ಆದವು. ಇನ್ನೇನು ಎತ್ಕೊಂಡ್ಬಿಟ್ಟು ಇವಾಗ ತಿಂತಾ ಇರೋದೆ. ಇವಾಗ ಬಜ್ಜಿ ಎಲ್ಲ ತಿನ್ಕೊಂಬಿಟ್ಟು ಸ್ವಲ್ಪ ಇಲ್ಲಿ ಮೇಲೆ ಡೆಕೋರೇಷನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀವಿ. ಬಜ್ಜಿ ಎಲ್ಲ ತಿಂದಿದ್ವಲ್ಲ, ಸ್ವಲ್ಪ ಲೇಟಾಗಿ ಅಡುಗೆ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಡೆಕೋರೇಷನ್ ಎಲ್ಲ ಮಾಡಿ ಮುಗಿಸ್ಕೊಂಬಿಟ್ರೆ ಬೆಳಗ್ಗೆ ಎದ್ದಾಗ ನಮಗೆ ಸ್ವಲ್ಪ ಈಸಿ ಆಗುತ್ತೆ ಬೇರೆ ಎಲ್ಲ ಕೆಲಸ ಮಾಡ್ಕೊಳೋದಕ್ಕೆ ಅಂತ ಅಂದ್ಬಿಟ್ಟು ಇವಾಗ ಡೆಕೋರೇಷನ್ ಮಾಡ್ತಿದ್ದೀವಿ. ಸಿಂಪಲಾಗೆ ಮಾಡ್ತಿದ್ದೀವಿ, ಏನು ಗ್ರ್ಯಾಂಡಾಗೆಲ್ಲ ಏನು ಮಾಡ್ತಿಲ್ಲ. ಸೊ ನೋಡಿ, ಇವಾಗ ಅದನ್ನು ಫುಲ್ ಫಾಸ್ಟ್ ಫಾರ್ವರ್ಡಲ್ಲಿ ಮಾಡಿ ತೋರಿಸ್ತೀನಿ, ಯಾಕೆಂದರೆ ಫುಲ್ ವೀಡಿಯೋ ದೊಡ್ಡದಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿ ತೋರಿಸ್ತೀನಿ. ಓಕೆ, ಇವಾಗ ಇಲ್ಲಿ ರಾತ್ರಿ ಊಟಕ್ಕೆ ಸೌತೆಕಾಯಿ ದೋಸೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಸೌತೆಕಾಯಿ ತುರ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಗೋಧಿ ಹಿಟ್ಟು, ಇಲ್ಲಿ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ ಹಾಕೊಂಬಿಟ್ಟು ಕುಟ್ಕೊಂಡು ರೆಡಿ ಮಾಡ್ಕೊಂಡಿನಿ. ಮತ್ತು ಒಂದು ಸ್ವಲ್ಪ ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡೋನಿ, ಇಷ್ಟು ದಪ್ಪ ಈರುಳ್ಳಿನ. ಸೊ ಉಪ್ಪು ಹಾಕೊಂಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಂಡು ದೋಸೆ ಹಾಕೊಳೋದಷ್ಟೇ. ಸೊ ಇವಾಗ ದೋಸೆ ಮಾಡೋದು ತೋರಿಸ್ತೀನಿ ಬನ್ನಿ.
ಓಕೆ, ಇವಾಗ ಇಲ್ಲಿ ಕಲ್ಲು ಇಟ್ಟಿದ್ದೀನಿ ಕಾಯೋದಕ್ಕೆ. ಕಾಯ್ತಿದೆ ಕಲ್ಲು. ಎರಡು ದೋಸೆ ಎರಡೆರಡು ಕಡೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ದೊಡ್ಡದೇ ಇಟ್ಕೊಂಡಿನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ಕೊತೀನಿ. ಸೊ ಕೈಯಲ್ಲೇ ಹಿಂಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಬಿಟ್ಟು ಚೂರು ಚೂರು ನೀರು ಹಚ್ಕೊಂಡು ಕೈಯಲ್ಲಿ ಬಳ್ಕೊಳೋದಷ್ಟೇ. ಅಷ್ಟೇ. ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ರೆ ಎರಡು ಕಡೆನೂ ಬೇಯಿಸ್ಕೊಂಡ್ರೆ ದೋಸೆ ರೆಡಿ. ಎಣ್ಣೆ ತುಪ್ಪ ಏನಾದರೂ ಹಾಕ್ಕೊಬೋದು. ಆಮೇಲೆ ಎತ್ಕೊಳೋದಷ್ಟೇ. ಪ್ಲೇಟಿಗೆ ಸರ್ವ್ ಮಾಡ್ಕೊತಿದ್ದೀನಿ. ಓಕೆ, ಆಯಿತು. ಉಪ್ಪಿನಕಾಯಿ ಹಾಕ್ಕೊಂಬಿಟ್ಟು ತಿಂತಾ ಇದ್ದೀವಿ. ತಿಂದ್ಬಿಟ್ಟು ಸಿಗ್ತೀವಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀವಿ, ಮಲ್ಕೊತೀವಿ. ಫುಲ್ಲು ಸುಸ್ತಾಗ್ಬಿಟ್ಟಿದೆ ನನಗಂತೂ ಬೆಳಗ್ಗೆಯಿಂದ. I hope ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಅಲ್ಲಿ
ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಮುಂದಿನ ಅಲ್ಲಿ
ಅಲ್ಲಿ ತನಕ
Bye
ತನಕ bye bye,
bye bye,
bye. Take care.
take care.
ನಿನ್ನೆ
Balloon ಆಮೇಲೆ ಬೇಬಿ ಶವರ್
take care. ಅಂತ
ಅಲ್ವೇ
ಬಾಯ್.
<laughs>
ಅಲ್ಲೋ ಬಲ್ಲೆ.
ಹಾಂ.